ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಗೋಸ್ಕರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು. ಆ ಟೀಮ್ ಚರ್ಚೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿ ಬಂದೆ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಭಗವಂತ ಏನಾದ್ರು ಒಳ್ಳೇದ್ ಮಾಡೋ ಚಾನ್ಸಸ್ ಕೂಡ ಕಾಣ್ತಾ ಇದೆ. ನನ್ನ ಒಂದು ಕೇಳಿದ್ದಾರೆ, ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದೀನಿ. ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ ನಾನೊಂದು ಮಾತು ಹೇಳ್ತೀನಿ, ನೀನ್ ರಾಜಕೀಯ ವ್ಯಕ್ತಿ ಆಗು, ಪ್ರಧಾನಮಂತ್ರಿ ಆಗು, ಮುಖ್ಯಮಂತ್ರಿ ಆಗು, ಬೆಡ್ರೂಮ್ ಒಳಗೆ ಹೆಂಡತಿ ಗಂಡನೆ, ಹೌದಾನೆ? ಯಾರೇ ದೊಡ್ಡ ಅನ್ಸಿಗೆ ಹೋದ್ರು ಕೂಡ ಫ್ಯಾಮಿಲಿ ಬಂದ್ರೆ ಫಸ್ಟ್ ಫ್ಯಾಮಿಲಿ. ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನು ಫಸ್ಟ್ ಕಾಯೋದು, ನಮ್ಮನ್ನು ಕಾಪಾಡೋದು ಫ್ಯಾಮಿಲಿ. ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ಫ್ಯಾಮಿಲಿ ಜೊತೆ ಸೇರ್ ತಗೊಬೇಕು. ಸೊ ಅದರಿಂದ ಒಂದು ದಿವಸ ನಾನು ಟೈಮ್ ಕೇಳಿದೀನಿ. ಎಲ್ಲದಕ್ಕಿಂತ ಮುಂಚೂಣಿಯಾಗಿ ಹೆಸರು ಇವತ್ತು ಹೋಗ್ತಾ ಇದೆ. ಸೊ ಮುಂದಿನ ದಿವಸ ಏನಾದ್ರು ಆ ತರ ಗುಡ್ ನ್ಯೂಸ್ ಇದ್ರೆ ನಿಮ್ಮ ಹತ್ರ ಹಂಚ್ಕೊಂತೀನಿ ಅಂತ ಹೇಳ್ತಾ, ಈ ಸುಸಂದರ್ಭದಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಮುಳಬಾಗಿಲು ಜನ ನಾನು ಹೇಳ್ಬಾರ್ದು, ಬಂಗಾರದಂತ ಜನ, ಚಿನ್ನದಂತ ಜನ, ಅದಕ್ಕೆ ಸಾಕ್ಷಿ ನಾನೊಬ್ಬನೇ. ಶ್ರವಣ, ಚಿನ್ನದಂತ ಸಾಕ್ಷಿ ನಾನೊಬ್ಬನೇ. ಮುಳಬಾಗಿಲು ಜನ ಜಾತಿ ಪಕ್ಷ ನೋಡುದಿಲ್ಲ. ನಾನು ಒಂದೇ ಹೇಳ್ತೀನಿ, ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಾನು ಅರವತ್ತು ದಿವಸ ಇದ್ದಂಗೆ ಬಂದೆ, ಮೂರು ಸಾವಿರ ಓಟಿಂದ ನಾನು ಸೋಲ್ಸಿದ್ರು. ಅವತ್ತಿಂದ ಇಲ್ಲಿ ತನಕ ನಾನು ನಿಮ್ಮನ್ನು ಬಿಡ್ಲಿಲ್ಲ. ಬಹುಶಃ ಆಲಂಗೂರು ಸೀರಣ್ಣ ಇದ್ದಾಗ ಕೂಡ ನಲವತ್ತೈದು ಸಾವಿರ ಓಟ್ ತಗೊಂಡಿದ್ರು. ಆಮೇಲೆ ಮುನೇಜಪ್ಪ ಮೂವತ್ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದ. ಆಮೇಲೆ ನಾನು ಅರವತ್ತೇಳು ಸಾವಿರ ಓಟ್ ತಗೊಂಡೆ. ಅಗೇನ್ ಮೂವತ್ತು ಸಾವಿರ ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ನೋಡಿಲ್ಲ, ನನಗೆ ಅಧಿಕಾರವನ್ನು ಕೊಟ್ರು. ಯಾಕೆ ಹೇಳಿ ಗೊತ್ತಾ? ಅಯ್ಯೋ ಪಾಪ ನಮ್ಮ ಹತ್ರ ಇದಾನೆ ಅಂತ. ಇವತ್ತು ಮುಳಬಾಗಿಲು ಜನ ಮನ್ಸು ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ್ರೆ ಅಧಿಕಾರ ಕೊಡ್ತಾರೆ. ಯಾರೇ ಅಧಿಕಾರ ಬೇಕಂತ ಮನ್ಸಲ್ಲಿ ನಿಮ್ಗಿದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ನನ್ನ ಮಾತು ಇದೊಂದು ವಿಷಯ, ಒಂದೊಂದು ವಿಷಯ ಹೇಳ್ತೀನಿ ನಿಮ್ಗೆ. ಮುಂದೆ ನೀವು ವಿಧಾನಸಭಾ ಗೆಲ್ಬೇಕು, ನಾವು ನಾಯಕರಾಗಬೇಕು, ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು ಅಂತ ಮನ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ, ಇವ್ರು ನಿಮ್ ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋಲಿಗೋಸ್ಕರನೋ ಹಬ್ಬಕ್ಕೋಸ್ಕರ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮವ್ರ ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವೆಲ್ಲೂ ನೀವಿದ್ದಾಗ ನನಗೇನ್ ಸಿಂಪತಿ ಕ್ರಿಯೇಟ್ ಆಯ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ ಮುಳಬಾಗಲ್ ತಾಲೂಕೆ ಅಂದ್ರೆ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗ್ಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರ್ಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲು, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೊಡೋ ಸ್ಯಾಕ್ರಿಫೈಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು, ಇಡೀ ಮುಳಬಾಗಲ್ ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲವಾಗಿ ನಮಸ್ಕರಿಸ್ತಾ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.